ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣ ಮಹತ್ವದ ದಾಖಲೆಯನ್ನ ಕಲೆ ಹಾಕೋದಕ್ಕೆ ಇದೀಗ SIT team ಮುಂದಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧಿಕಾರಿಗಳ ವಿಚಾರಣೆಗೆ ಇದೀಗ ಮುಂದಾಗ್ತಾ ಇರೋದು. ದಾಖಲೆಗಳು ಬೇಕಾಗತ್ತೆ. ದಾಖಲೆಗಳ ಸಂಗ್ರಹಕ್ಕೆ SIT ಇದೀಗ ಮುಂದಾಗಿದೆ. 1995ರಿಂದ 2014ರವರೆಗೆ, ಅಂದರೆ ಆ ದೂರುದಾರ ಹೇಳಿದ್ನಲ್ಲ, ನಾನು ಈ ಅವಧಿಯಲ್ಲಿ ಇಲ್ಲಿ ಕೆಲಸ ಮಾಡಿದ್ದೆ ಅಂತ, 1995ರಿಂದ 2014 ಇಲ್ಲಿವರೆಗಿನ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಅಧಿಕಾರಿಗಳು, ಪಂಚಾಯಿತಿ ಅಧಿಕಾರಿಗಳು, ಇವ್ರುಗಳ ಹೇಳಿಕೆಯನ್ನ ದಾಖಲಿಸ್ತಾ ಇದೆ SIT team. ಇನ್ನೊಂದು ಕಡೆಯಲ್ಲಿ ತನಿಖೆಯನ್ನು ಮುಂದುವರಿಸಿರುವಂಥ SIT ಅಧಿಕಾರಿಗಳು FSL ರಿಪೋರ್ಟಿಗಾಗಿ ಕಾಯ್ಕೊಂಡು ಕೂತಿದ್ದಾರೆ. ಪತ್ತೆಯಾದ ಮೂಳೆಗಳು ಹಾಗೂ ಮಣ್ಣಿನ ಪರೀಕ್ಷೆಯ FSL ವರದಿ ಅದು. ದೂರುದಾರ ಹಾಗೂ ಸಾಕ್ಷಿಗಳ ವಿಚಾರಣೆಯನ್ನು ನಡೆಸ್ತಾ ಇರುವಂಥ SIT ಇವತ್ತೂ ಸಹ ಸಾಕ್ಷಿದಾರ, ದೂರುದಾರರು, ಇತರ ಸಾಕ್ಷಿಗಳನ್ನ ವಿಚಾರಣೆಯನ್ನ ಮಾಡಲಾಗತ್ತೆ. ಈವರೆಗಿನ ತನಿಖೆಯ ವರದಿಗಳನ್ನ ಕ್ರೋಢೀಕರಿಸುವತ್ತ SIT ಚಿತ್ತವ ಈಗ ಇರುವಂಥದ್ದು. ನೋಡಿ, ಪ್ರಮುಖವಾಗಿ ಈ ಪ್ರಕರಣದಲ್ಲಿ ದಿನಕ್ಕೊಂದು ಮೈಲಿಗಲ್ಲು ಅಥವಾ ದಿನಕ್ಕೊಂದು ಟ್ವಿಸ್ಟ್ ಅನ್ನೋದನ್ನ ನಾವೇನು ಹೇಳ್ತಾ ಇದ್ದೀವಿ, SIT ಪ್ರಕ್ರಿಯೆಗಳನ್ನು ಮುಗಿಸ್ಕೊಂಡು ಬರ್ತಾ ಇದೆ. ಇಲ್ಲಿವರೆಗೂ ಶೋಧ ಕಾರ್ಯ ಮಾಡಿದ್ದಾಯ್ತು. ಈಗ ಶೋಧ ಕಾರ್ಯದಲ್ಲಿ ಸಿಕ್ಕಂತ ಮೂಳೆಗೇನಿತ್ತು ಅದರ FSL ವರದಿ ಕಾಯ್ಕೊಂಡು ಕೂತಿದ್ದಾರೆ. ಅಂದರೆ ಬೇಕಾಗತ್ತೆ ಅಲ್ಲ, ಈತ ಹೇಳಿರೋದು 1995ರಿಂದ 2014ರವರೆಗೆ ನಾನು ಅಲ್ಲಿ ಕೆಲಸ ಮಾಡಿದೆ ಅಂತ. ಅಷ್ಟ್ರ ಒಳಗಡೆದೇ ಮೂಳೆ ಆಗಿರಬೇಕು ಅದು. ಅಷ್ಟ್ರೊಳಗಿಂದಲ್ಲ ಅಂತ ಅಂದರೆ ಈತನಿಗೂ ಆ ಮೂಳೆಗೂ ಸಂಬಂಧ ಇಲ್ಲ ಅಂತ ಆಗತ್ತೆ. ಅಂದರೆ ಈತ ಹೂತು ಹಾಕಿದ್ದಲ್ಲ ಅಂತ ಹೇಳಲಾಗತ್ತೆ. ಅದರ ಜೊತೆಗೆ ಈತ ಹೇಳ್ದಂಗೆ ಈ ಅವಧಿಯಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವ್ರುಗಳ ದಾಖಲೆಗಳನ್ನು, ಅಂದರೆ ಅವ್ರುಗಳ ಸ್ಟೇಟ್ಮೆಂಟನ್ನು ಪಡ್ಕೊಳ್ಳುವಂಥ ಕೆಲಸವನ್ನು SIT ಮಾಡ್ತಾ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, SIT ಮುಂದೆ ವಿಚಾರಣೆಗೆ ಸಾಕಷ್ಟು ವಿಚಾರಗಳಿಗಿದೆ. ಈ ದೂರುದಾರನನ್ನು ವಿಚಾರಣೆ ಮಾಡಬೇಕು, ಈತ ಆ ಅವಧಿಯಲ್ಲಿ ಕೆಲಸ ಮಾಡಿದಂಥ ಅಧಿಕಾರಿಗಳ ಸ್ಟೇಟ್ಮೆಂಟ್ ಪಡ್ಕೊಳ್ಬೇಕು, ಇನ್ನೊಂದಷ್ಟು ಹೊಸ ಹೊಸ ಸಾಕ್ಷಿದಾರರು ದೂರುದಾರರು ಬಂದಿದ್ದಾರೆ, ಅವ್ರುಗಳನ್ನು ತನಿಖೆಗೊಳಪಡಿಸಬೇಕು, FSL ವರದಿ ಬರಬೇಕು, ಎಲ್ಲವನ್ನೂ SIT ಹೆಜ್ಜೆ ಹೆಜ್ಜೆಯ ಮುಖಾಂತರವಾಗಿ ಹಿಂಗೆ ಮಾಡ್ತಾ ಇದೆ. ಇಲ್ಲಿವರೆಗೂ ಏನೆಲ್ಲ ಲೀಡ್ ಸಿಕ್ಕಿದೆ SITಗೆ ಅಂತ?
ನೀತಿ, ಹೌದು, ಈಗಾಗಲೇ ಒಂದು ಹಂತದ ಉತ್ಖನನ ಮುಕ್ತಾಯವಾಗಿದೆ. ಉತ್ಖನನದ ಬೆನ್ನಲ್ಲೇ ಬಹುತೇಕ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ. ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು ಮತ್ತು 11ರ ಸಮೀಪ ಅಸ್ಥಿಪಂಜರ ಸಿಕ್ಕಿತ್ತು. ಸೊ ಇದರ ಆಧಾರದಲ್ಲಿ ಒಂದು ತನಿಖೆ ನಡೀತಾ ಇದೆ ಮತ್ತು ಬೇರೆ ಬೇರೆ ಸಮಾಧಿಯಿಂದ ಸಿಕ್ಕಂತ ಒಂದಿಷ್ಟು ಸಾಕ್ಷಿಗಳ ಆಧಾರದಲ್ಲಿ SIT ತನಿಖೆಯನ್ನು ತೀವ್ರಗೊಳಿಸ್ತಾ ಇದೆ. ಮತ್ತು ಈಗ ಅವ್ರು ಮಾಡ್ತಾ ಇರೋದು ಒಂದು ಕಡೆಯಿಂದ ಅನಾಮಿಕನನ್ನ ಇದೇ ಬೆಳ್ತಂಗಡಿ SIT ಕಚೇರಿಯಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಸಾಕಷ್ಟು ಪೇಪರ್ ವರ್ಕ್, ಅಂದರೆ ಪ್ರಮುಖವಾಗಿ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. 1995ರಿಂದ 2014ರವರೆಗೂ ಕೂಡ ಯಾವ ರೀತಿಯೆಲ್ಲ ಪ್ರಕರಣಗಳಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತಹ UDR ದಾಖಲೆಗಳಾಗಿರಬಹುದು, ಅಲ್ಲ ಇರುವಂತಹ ಅನುಮಾನಾಸ್ಪದ ಸಾವಿನ ಪ್ರಕರಣಗಳು, ಅದಕ್ಕೆ ಸಂಬಂಧಪಟ್ಟಂತಹ ಪೋಸ್ಟ್ ಮಾರ್ಟಮ್ ಮತ್ತು ಬೇಕಾದಂಥ ದಾಖಲೆಗಳ ಜೊತೆಗೆ ಇವತ್ತು ಪ್ರಮುಖವಾಗಿ ನಿನ್ನೆಯಿಂದ ಆಗ್ತಾ ಇರುವಂಥ ತನಿಖೆ ಏನು ಅಂದರೆ, ಆ ಸಂದರ್ಭದಿಂದ ಇಲ್ಲಿವರೆಗೂ ಇದ್ದಂಥ ಒಂದು ಪಂಚಾಯತ್ ಅಧಿಕಾರಿಗಳು, ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಯಾರೆಲ್ಲ ಅಧಿಕಾರಿಗಳು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು ಅವರ ವಿಚಾರಣೆಯನ್ನು ಕೂಡ SIT ಮಾಡ್ತಾ ಇದೆ. ಕೆಲವೊಂದು ಕಡೆಯಲ್ಲಿ ಒಂದಿಷ್ಟು ಲೋಪದೋಷಗಳು ಕೂಡ, ಅಂದರೆ ಈ ದಫನ ಮಾಡಿರುವಂಥ ವಿಚಾರದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಗೊಂದಲಗಳು ಇದೆ. ಈಗ ಪಾಯಿಂಟ್ ನಂಬರ್ 6ರಲ್ಲಿ ಒಂದು ಅಸ್ಥಿ ಪಂಜರ ಪತ್ತೆ ಆಗುತ್ತೆ, ಅದಕ್ಕೆ ಪೋಸ್ಟ್ ಮಾರ್ಟಮ್ ಆಗಿದೆಯೋ UDR ಆಗಿದೆಯೋ ಬಳಿಕ ಬರಬೇಕಾಗಿರುವಂತಹ ಮಾಹಿತಿ. ಆದರೆ ಅರಣ್ಯ ಭೂಮಿಯಲ್ಲಿ ಯಾಕೆ ಅದನ್ನು ದಫನ ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಹಾಗಾಗಿ ಇದಕ್ಕೂ ಕೂಡ SIT ಒಂದು ಸೂಕ್ತವಾದ ಉತ್ತರವನ್ನು ಕಂಡುಕೊಳ್ಬೇಕಾಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಯಾರೆಲ್ಲ ಪಂಚಾಯತ್ ಅಧಿಕಾರಿಗಳು ಇದ್ರು ಅವರ ಗಮನಕ್ಕೆ ಏನಾದರೂ ಈ ವಿಚಾರಗಳು ಬಂದಿದ್ಯಾ, ಬಂದಿದ್ರೆ ಯಾಕೆ ಅವರು ಕಂದಾಯ ಭೂಮಿಯನ್ನು ಹೊರತುಪಡಿಸಿ ಅರಣ್ಯ ಭೂಮಿಯಲ್ಲಿ ದಫನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು? ಈ ಎಲ್ಲ ಮಾಹಿತಿಯನ್ನ, ಅಂದರೆ ಅವರಿಂದ ಮಾಹಿತಿಯನ್ನ ಪಡೆಯುವಂತ ಒಂದು ಕೆಲಸಗಳು ಆಗ್ತಾ ಇದೆ. ಅಂದರೆ ಎಲ್ಲವೂ ಕೂಡ ಒಂದು ಕಡೆ ಕೂಡಿ ಬರಬೇಕು, ಒಂದು ಟ್ಯಾಲಿ ಆಗಬೇಕು. ಆ ಟ್ಯಾಲಿ ಆಗುವವರೆಗೂ ಕೂಡ SIT ಈ ತರ ಒಂದು ತನಿಖೆಯನ್ನ ಮಾಡುತ್ತೆ. ಹಾಗಾಗಿ ಅದೇ ಆಧಾರದಲ್ಲಿ ಈಗ ತನಿಖೆ ವಿಚಾರಣೆ ಕೂಡ ನಡೀತಾ ಇರುವಂಥದ್ದು. ಬೇಕಾದಂಥ ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅನಾಮಿಕ ದೂರುದಾರನ್ನ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಆತ ಹೇಳಿದ್ದಾನೆ, ನಾನು ಇನ್ನಷ್ಟು ಜಾಗಗಳನ್ನ ತೋರಿಸ್ತೀನಿ, ಅದನ್ನು ಉತ್ಖನನ ಮಾಡಬೇಕು, ಅದನ್ನ ಅವಕಾಶ ಮಾಡಿಕೊಡಿ ಅನ್ನೋದು. ಆದರೆ SIT ಮಾತ್ರ ಉತ್ಖನನ ಕಾರ್ಯಾಚರಣೆಗೆ ಸದ್ಯ ಬ್ರೇಕ್ ಆಗಿದೆ. ಮತ್ತು ಆತ ಈಗ ತೋರಿಸಿರುವಂತಹ ಒಂದು ಜಾಗದಲ್ಲಿ ಬಿಟ್ಟರೆ ಬೇರೆ ಜಾಗಗಳಲ್ಲಿ ಯಾಕೆ ಅಸ್ಥಿ ಪಂಜರ ಸಿಕ್ಕಿಲ್ಲ ಅನ್ನುವಂಥದ್ರ ಕುರಿತಾಗಿ ಆತನನ್ನ ಬಹಳ ವಿಚಾರಣೆಗೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತ ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ ಒಂದಿಷ್ಟು ಅಪರಿಚಿತ ಶವಗಳನ್ನ ಅದಕ್ಕೆ ಯಾವುದೇ ರೀತಿಯ ಕನಿಷ್ಠ ಗೌರವವನ್ನ ನೀಡದೆ, ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡದೆ ಅದನ್ನು ದಫನ ಮಾಡಿದ್ದೆ, ನನ್ನ ಕೈಯಿಂದ ದಫನ ಮಾಡಿಸಿದ್ರು ಅನ್ನುವಂಥ ರೀತಿಯಲ್ಲೂ ಹೇಳಿಕೆಗಳನ್ನು ನೀಡಿದ್ದ. ಮತ್ತು ಕಲ್ಲೇರಿಯ ಒಂದು ಬಾಲಕಿಯ ಶವಹೂತ ಪ್ರಕರಣ ಮತ್ತು ಒಂದು ಮಹಿಳೆಯ ಆಸಿಡ್ನಿಂದ ಸುಡಲ್ಪಟ್ಟಂತಹ ಒಂದು ಮಹಿಳೆಯ ಶವವನ್ನು ಹೂತಂಥ ಪ್ರಕರಣ, ಇದೆಲ್ಲ ಎಲ್ಲಿ ಹೋಯಿತು, ಈಗ ಯಾಕೆ ಸಿಗ್ತಾ ಇಲ್ಲ, ಇಲ್ಲಿ ಏನಾಗಿದೆ, ಅಲ್ಲಿ ನಿಜವಾಗ್ಲೂ ಪೊಲೀಸರು ಇದ್ರ, ಕಾನೂನಾತ್ಮಕ ಪ್ರಕ್ರಿಯೆಗಳಾಗಿರೋ ಬಗ್ಗೆ ನಿಂಗೆ ಮಾಹಿತಿ ಇದೆಯಾ, ಈ ಥರ ಹೀಗೆ ಹತ್ತು ಹಲವು ರೀತಿಯಲ್ಲಿ ಆತನನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಆತ ಒಂದು ಬುರುಡೆಯನ್ನು ತಂದು ಕೂಡ ಒಪ್ಪಿಸಿದ್ದ ಕೋರ್ಟ್ ಮುಂದೆ. ಹಾಗಾಗಿ ಆ ಒಂದು ಬುರುಡೆ ಎಲ್ಲಿಂದ ಬಂತು, ಆಸ್ತಿ ಪಂಜರ ಎಲ್ಲಿಂದ ಬಂತು, ಆತನೇ ಹೋಗಿ ಅದನ್ನ ಉತ್ಖನನ ಮಾಡಿ ಮಣ್ಣಿನ ಅಡಿಯಿಂದ ತೆಗೆದಿದ್ನೋ ಅಥವಾ ಬೇರೆ ಯಾರಾದರೂ ಅದನ್ನು ಎಕ್ಸ್ಯೂಮ್ ಮಾಡಿ ಆತನ ಕೈಯಲ್ಲಿ ಕೊಟ್ಟು ಹೋಗಿ ಈ ಥರ ಹೇಳಿಕೆ ಕೊಡಿ ನೀವು ಅಂತ ಹೇಳಿದರು. ಹೀಗೆ ಬೇರೆ ಬೇರೆ ಆಯಾಮದಲ್ಲಿ ಮತ್ತು ಆತ ನಿಜವಾಗ್ಲೂ ಹೋಗಿದ್ರೆ ಅಲ್ಲಿ ಆತನ ಜೊತೆಗೆ ಇದ್ದಂಥವರು ಯಾರು, ಅವರ ಹಿನ್ನೆಲೆ ಏನು, ವಿಡಿಯೋ ಮಾಡಿದವರು ಯಾರು, ಈ ಆಯಾಮದಲ್ಲಿ ತನಿಖೆಗಳು ನಡೀತಾ ಇದೆ. ಸೊ ಇವತ್ತು ಕೂಡ ಅನಾಮಿಕ ದೂರುದಾರ ಬೆಳ್ತಂಗಡಿಯ SIT ಕಚೇರಿಗೆ ಬರಲಿಕ್ಕಿದ್ದಾನೆ. ನಿನ್ನೆ ಕೂಡ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಆತನನ್ನು ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು. ಇವತ್ತು ಕೂಡ ಆತನನ್ನು ಬಹಳ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇನ್ನೂ ಅನೇಕ ವರದಿಗಳು ಬರಬೇಕಾಗಿದೆ. ಈಗ ನಡೀತಾ ಇರುವಂಥದ್ದು ಒಂದು ಕನ್ಕ್ಲೂಷನ್ಗೆ ಬರಬೇಕಾದ್ರೆ ಈ ಎಲ್ಲ ಅಂಶಗಳು ಬೇಕಾಗುತ್ತೆ. ಸೊ ಅಲ್ಟಿಮೇಟ್ ಕನ್ಕ್ಲೂಷನ್ ಏನು ಅಂದರೆ ಬರುವಂಥ FSL ರಿಪೋರ್ಟ್ನಲ್ಲಿ ಏನು ವರದಿ ಬರುತ್ತೆ, ಈ ಪೇಪರ್ ವರ್ಕ್ ಮೂಲಕ ಏನು ವರದಿ ಬರುತ್ತೆ, ಅದೆಲ್ಲವೂ ಕೂಡ ಟ್ಯಾಲಿ ಆಗ್ತಾ ಬಂದರೆ ಏನಾದರೂ ಅದು ಈತ ಮಾಡ್ತಾ ಇರುವಂಥ ಆರೋಪಗಳಿಗೂ ಅಲ್ಲಿ ಬಂದಿರುವಂಥ ವರದಿ ಮತ್ತು ಅದರ ದಾಖಲೆಗಳು ಏನು ಮಾತನಾಡುತ್ತೆ ಅನ್ನುವಂಥದ್ದು ಏನಾದರೂ ಟ್ಯಾಲಿ ಆದರೆ ಮುಂದಕ್ಕೆ ಉತ್ಖನನ ನಡೆಯುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. SIT ಅಧಿಕಾರಿಗಳು ಕೂಡ ಯಾವಾಗ ಈ ಒಂದು ಕಾರ್ಯಾಚರಣೆಗೆ ಇಳಿತಾರೋ ಅವರು ಆರಂಭಿಕ ಹಂತದಲ್ಲಿ ಒಂದು 15 ಜಾಗವನ್ನು ಮಾರ್ಕ್ ಮಾಡಿ ಅಲ್ಲಿ ಮಾತ್ರ ಉತ್ಖನನ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅದನ್ನು ಈಗಾಗಲೇ ಇನಿಷಿಯಲ್ ಆಗಿ ಅವರು 17 ಜಾಗಗಳಲ್ಲಿ ಉತ್ಖನನ ಮಾಡಿದ್ದಾರೆ, ಹೆಚ್ಚುವರಿಯಾಗಿಯೂ ಕೂಡ ಪರಿಶೋಧನೆಯನ್ನು ಮಾಡಿದ್ದಾರೆ. ಈಗ ಸಿಕ್ಕಿರುವಂಥ ಎಲ್ಲ ಅಂಶಗಳು ಪ್ರಮುಖವಾಗಿ ಅಸ್ಥಿಪಂಜರ ಸಿಕ್ತು, ಕಳೆಬರ ಸಿಕ್ತು, ಬುರುಡೆ ಸಿಕ್ತು ಅಂತ ಹೇಳಿದ ಕೂಡಲೇ ಪ್ರಕರಣಕ್ಕೆ ಸ್ವರೂಪ ಅಥವಾ ಆತ ಮಾಡ್ತಾ ಇರುವಂಥ ಆರೋಪಗಳು ಸತ್ಯ ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಅಧಿಕಾರಿಗಳು, SIT ಅಧಿಕಾರಿಗಳು ಕೂಡ ಪ್ರತಿಯೊಂದು ಅಂಶಗಳನ್ನು ಕಲೆ ಹಾಕಿ, ಪ್ರತಿಯೊಂದು ಮಾಹಿತಿಗಳನ್ನು, ಪ್ರತಿಯೊಂದು ಸಮಾಧಿಯಿಂದಲೂ ಕೂಡ ಒಂದು ಅಂಶಗಳನ್ನು, ಮಾಹಿತಿಗಳನ್ನು, ಅಂದರೆ ಅಲ್ಲಿ ಇದ್ದರೆ ಯಾಕೆ ಅಲ್ಲಿ ಸಿಕ್ತು, ಅಲ್ಲಿ ಸಿಗಲಿಲ್ಲ ಅಂದರೆ ಯಾಕೆ ಅಲ್ಲಿ ಸಿಗಲಿಲ್ಲ, ಈತ ಮಾಡಿರುವಂಥ ಆರೋಪ ಸುಳ್ಳ, ಹಾಗಾದರೆ ಈತನ ಹೇಳಿಕೆಯ ಆಧಾರ ಏನು, ಈತ ಮಾಡ್ತಾ ಇರುವಂಥ ಆರೋಪ ನಿಜಾನ ಅನ್ನುವಂಥ ಆಧಾರದಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ದಾಖಲೆಗಳನ್ನು ತಡ್ಕಾಡಬೇಕಾಗುತ್ತೆ. ನಿನ್ನೆ ಮೊನ್ನೆಯ ಪ್ರಕರಣಗಳಲ್ಲ ಇದು. 1995ರಿಂದ ಹಿಡಿದು 2014ರವರೆಗೂ ಕೂಡ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕಬೇಕಾಗುತ್ತೆ. ಇನ್ ಕೇಸ್ ಆತ ರಫ್ ಆಗಿ ಒಂದು ಇಸವಿಯನ್ನ ಹೇಳಿದ್ರು ಕೂಡ ಅಥವಾ ಒಂದಿಷ್ಟು ವರ್ಷಗಳ ಹಿಂದೆ ಅಂತ ಹೇಳಿದ್ರು ಕೂಡ SIT ಎಲ್ಲ ದಾಖಲೆಗಳನ್ನ ಕಲೆ ಹಾಕಬೇಕಾಗುತ್ತೆ, ಅದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಈಗ ಹೊಸ ದೂರುದಾರರ ಎಂಟ್ರಿ ಕೂಡ ಆಗ್ತಾ ಇದೆ. ನಿನ್ನೆ ಕೂಡ ಆನೆ ಮಾವುತ ಪ್ರಕರಣ ಸಂಬಂಧಪಟ್ಟ ಹಾಗೆ ಒಂದು ದೂರು ಬಂದಿತ್ತು. ಅದನ್ನು ಹೊರತುಪಡಿಸಿ ಮೊನ್ನೆ ಬಂದಂಥ ಒಂದು ದೂರು ಅಂದರೆ ಬಹಳ ಸಂಚಲನಕ್ಕೂ ಕೂಡ ಅದು ಕಾರಣವಾಗಿತ್ತು. ಒಂದು ಅಪರಿಚಿತ ಶವ, ಅಂದರೆ RTI ಮೂಲಕ ತೆಗೆದಂಥ ದಾಖಲೆ, ಅಪರಿಚಿತ ಶವ, ಒಂದು ಮಹಿಳೆಯ ಶವವನ್ನು ಒಂದೇ ದಿನದಲ್ಲಿ ದಫನ ಮಾಡ್ತಾರೆ. ಅದು ಕೂಡ ಒಂದು ಸ್ಥಳೀಯ ಲಾಡ್ಜ್ನಲ್ಲಿ ಅದು ಪತ್ತೆಯಾಗಿತ್ತು ಅನ್ನುವಂಥ ಮಾಹಿತಿ ಇತ್ತು. ಹಾಗಾಗಿ ಇದೆಲ್ಲ ಈಗ ಬಹಳ ಅನುಮಾನ ಕಾರಣವಾಗ್ತಾ ಇದೆ. ಒಂದು ಅಪರಿಚಿತ ಶವ ಲಾಡ್ಜ್ನಲ್ಲಿ ಸಿಕ್ಕಿರುವಂತಹ ಶವ ಯಾವ ರೀತಿ ಅಪರಿಚಿತ ಆಗುತ್ತೆ, ಆ ಗುರುತಿನ ಚೀಟಿಗಳು ಏನು ಇರಲಿಲ್ವಾ, ಆಕೆಯ ಹಿನ್ನೆಲೆ ಏನು ಅನ್ನುವಂಥ ಮಾಹಿತಿಯನ್ನು ಪಡೆಯದೇನೆ ಅಲ್ಲಿ ಇರೋದಕ್ಕೆ ಅವಕಾಶ ಕೊಟ್ಟರ, ಮತ್ತು ಒಂದು ಅಪರಿಚಿತ ಶವ ಆಗಿದ್ದರೆ ಅದನ್ನು UDR ಕಾನೂನಿನ ಅನ್ವಯ ಅದನ್ನು ಒಂದಿಷ್ಟು ದಿನ ಪ್ರಕಟಣೆಯಲ್ಲಿ ಇಡಬೇಕು, ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ನೀಡುವಂಥ ಪ್ರಯತ್ನವನ್ನಾದರೂ ಮಾಡಬೇಕು ಅನ್ನುವಂಥ ನಿಯಮಗಳು ಇದೆ. ಅದನ್ನೆಲ್ಲವನ್ನ ಗಾಳಿಗೆ ತೂರಿ ಒಂದೇ ದಿನದಲ್ಲಿ ಅದನ್ನು ಹೂತು ಹಾಕಲಾಯ್ತಾ, ಹಾಕಿದ್ರೆ ಯಾಕೆ ಒಂದೇ ದಿನದಲ್ಲಿ ಅದನ್ನು ದಫನ ಮಾಡಿದ್ರು? ಹೀಗೆ ಇಂಥ ಗಂಭೀರ ಪ್ರಕರಣಗಳು ಕೂಡ SITಯ ಮುಂದೆ ಬಂದು ಸದ್ಯ ನಿಂತಿದೆ. ದಿನಕ್ಕೊಂದು ಪ್ರಕರಣಗಳು ಬಂದು SITಯ ಬಾಗಿಲನ್ನು ತಡ್ತಾ ಇದೆ. ಹಾಗಾಗಿ ಈ ಪ್ರಕರಣಗಳು ಅಂದರೆ ಈತ ಮಾಡಿರುವಂಥ ಆರೋಪಗಳಿಗೂ ಈ ಪ್ರಕರಣಗಳಿಗೂ ಸಂಬಂಧ ಇಲ್ಲದೆ ಇದ್ರೂ ಕೂಡ ಓವರಾಲ್ ಆಗಿ ಒಂದು ವಿಚಾರ ಏನಿದೆ, ಈ ಆರೋಪಗಳು ಏನಿದೆ, ಇದಕ್ಕೇನಾದರೂ ಮಾಹಿತಿಗಳು ತಾಳೆ ಆಗುತ್ತಾ ಅನ್ನುವಂಥ ಆಯಾಮದಲ್ಲೂ ಕೂಡ SIT ತನಿಖೆ ಮಾಡಬೇಕಾಗುತ್ತೆ. ಹಾಗಾಗಿ ಈ ದಾಖಲೆಗಳ ಆಧಾರದಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಬಹಳ ಟೈಮ್ ಬೇಕಾಗುತ್ತೆ. ಒಂದು ಕನ್ಕ್ಲೂಷನ್ಗೆ SIT ಬಂದ ಬಳಿಕ ಇನ್ ಕೇಸ್ ಅದು ಪೂರಕವಾಗಿದ್ದರೆ ಮತ್ತೆ ಉತ್ಖನನ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ಈತ ಮಾಡ್ತಾ ಇರುವಂಥ ಆರೋಪ ಸುಳ್ಳು, ಕಾನೂನಾತ್ಮಕವಾಗಿ ಅಲ್ಲಿ ಪ್ರಕ್ರಿಯೆ ಆಗಿದೆ, ಆದರೆ ಒಂದಿಷ್ಟು ಎಡವಟ್ಟುಗಳಾಗಿದೆ ಅನ್ನುವಂಥ ವಿಚಾರಗಳೇನಾದರೂ ಕಂಡು ಬಂದರೆ ಮತ್ತೆ ಈತನ ವಿರುದ್ಧವೇ ಕ್ರಮವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಆದರೆ SITಗೆ ಅದಕ್ಕೆ ಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಯಾವ ಮಾಹಿತಿಯ ವಿಚಾರದಲ್ಲೂ ಕೂಡ ಅವರು ಯಾವುದೇ ಕಾಂಪ್ರಮೈಸನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ಇದೊಂದು ಗಂಭೀರ ಪ್ರಕರಣವಾಗಿದೆ. ಹಾಗಾಗಿ SIT ತುಂಬ ಸಮಯ ತೆಗೆದುಕೊಂಡು ಎಲ್ಲ ದಾಖಲೆಗಳನ್ನು ಬಹಳ ಸೂಕ್ಷ್ಮವಾಗಿ ನಾಜೂಕಾಗಿ ಪರಿಶೀಲನೆಯನ್ನು ಮಾಡಿ ಅದೆಲ್ಲವನ್ನ ತಾಳೆ ಹಾಕಿ ಮುಂದಿನ ನಿರ್ಧಾರವನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಇದರಲ್ಲಿ ಎರಡೇ ನಿರ್ಧಾರ ಪ್ರಕಟವಾಗೋದು, ಮುಂದಕ್ಕೆ ಉತ್ಖನನ ನಡೆಯಬೇಕು ಅಥವಾ ನಡೀಬಾರ್ದು.
Okay,
ಇನ್ ಕೇಸ್ ನಡೀಲಿಲ್ಲ ಅಂದರೆ ಅನಾಮಿಕ ದೂರುದಾರನನ್ನು ವಶಕ್ಕೆ ಪಡೆದು ಆತನನ್ನ ವಿಚಾರಣೆಗೆ, ಅಂದರೆ ಕಾನೂನಾತ್ಮಕ ರೀತಿಯಲ್ಲಿ ಆತನನ್ನು ವಶಕ್ಕೆ ಪಡೆದು ಆತನನ್ನು ವಿಚಾರಣೆ ಮಾಡುವಂಥ ಸಾಧ್ಯತೆಗಳಿದೆ. ಯಾಕಂದರೆ ಆತ ಏನೊಂದು ತಲೆಬುರುಡೆ ತಂದಿದ್ದಾನೆ, ಅದಕ್ಕೇನಾದರೂ ಕಾನೂನು ಪ್ರಕ್ರಿಯೆಗಳು ಆಗಿದ್ರೆ ಇನ್ ಕೇಸ್ ಅದು ಕಾನೂನಿನ ಅಡಿಯಲ್ಲಿ ಅಪರಾಧ ಆಗಿರುತ್ತೆ. ಹಾಗಾಗಿ ಆ ಎಲ್ಲ ಆಯಾಮಗಳಲ್ಲಿ ಈಗ SIT ತನಿಖೆ ನಡೆಸ್ತಾ ಇದೆ. ಇವತ್ತು ಕೂಡ ತನಿಖೆ ಬಹಳ ಒಂದು ತೀವ್ರತರನಾದ ರೀತಿಯಲ್ಲಿ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನಾಮಿಕ ದೂರುದಾರನ ಆಗಮನವು ಕೂಡ ಬೆಳ್ತಂಗಡಿ SIT ಕಚೇರಿಗೆ ಆಗ್ಲಿಕ್ಕಿದೆ. ನೀತಿ.
thank you Aditya.